ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ. ವಯಾಲಿಕಾವಲ್ ಸ್ಟೇಷನ್ ನಿಂದ ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ಈಗ ಮುನಿರತ್ನ ವಿರುದ್ಧ ನಿನ್ನೆ ಕಾಂಟ್ರಾಕ್ಟರ್ ಚಲುವರಾಜು ಅವರು ಕಂಪ್ಲೇಂಟ್ ಕೊಟ್ಟಾದ ಬಳಿಕ ಮತ್ತೆ ಇಬ್ಬರು ವ್ಯಕ್ತಿಗಳು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಸೊ ಯಾವೆಲ್ಲ ಕಂಪ್ಲೇಂಟ್ಗಳು ದಾಖಲಾಗಿದ್ದಾವೆ, ಸದ್ಯಕ್ಕೆ ಯಾವ ಸೆಕ್ಷನ್ಗಳ ಅಡಿ FIR ದಾಖಲಾಗಿದೆ, ಮುನಿರತ್ನ ಅವರ ವಿರುದ್ಧ ಇನ್ನೂ ಏನೇನೆಲ್ಲ ದೂರುಗಳು ಕೇಳಿ ಬರುವಂತ ಚಾನ್ಸಸ್ ಇದೆ?
ಸುಧಾ, ಏನು ನಿನ್ನೆ ಗುತ್ತಿಗೆದಾರರೊಬ್ಬರು ಏನೋ ಒಂದು ಮಾಜಿ ಸಚಿವರು ಮತ್ತೆ ಮಾಜಿ ಶಾಸಕರು ಅಂದ್ರೆ ಶಾಸಕರಾದಂತಹ ಮುನಿರತ್ನ ಅವರ ವಿರುದ್ಧ ಒಂದು ಆಡಿಯೋವನ್ನ ಸ್ಫೋಟಗೊಳಿಸಿದ್ರು. ಅಂದ್ರೆ ಆ ಒಂದು ಆಡಿಯೋದಲ್ಲಿ ಏನಂದ್ರೆ ಆ ಗುತ್ತಿಗೆಗಾಗಿ ಅವರು ಒಂದು ಮುನಿರತ್ನ ಅವರು ಅವರ ಬಳಿ ಒಂದು ಲಂಚ ಕೇಳಿದ್ರು ಮತ್ತೆ ದುಡ್ಡನ್ನ ಕೇಳಿದ್ರು ಅಂತ ಹೇಳ್ಬಿಟ್ಟು ಒಂದು ಆಡಿಯೋದಲ್ಲಿ ಕೇಳಿ ಬರ್ತಾ ಇತ್ತು. ಜೊತೆಗೆ ಅವರ ವಿರುದ್ಧ ಏನು ಜಾತಿ ನಿಂದನೆ ಅಂದ್ರೆ ಬೇರೆ ಒಬ್ಬ ವ್ಯಕ್ತಿಯ ಮಾತನ್ನು ಕೇಳ್ಕೊಂಡು ನೀನು ಈ ರೀತಿ ನನಗೆ ಕೊಡಬೇಕಾಗಿದ್ದ ಹಣವನ್ನ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಚೆಲುವರಾಜು ಯಾರು ಗುತ್ತಿಗೆದಾರರು ಇರ್ತಾರೆ, ಸೊ ಅವರಿಗೆ ಬೆದರಿಕೆ ಹಾಕಿರುವಂತದ್ದು. ಸೊ ಚೆಲುವರಾಜು ಸಹ ನಿನ್ನೆ ಸುದ್ದಿಗೋಷ್ಠಿ ನಡೆಸಿ ಏನೆಲ್ಲ ಮುನಿರತ್ನ ಅವರು ಬೈದಿದ್ದಾರೆ ಅನ್ನೋದ್ರ ಬಗ್ಗೆ ಆಡಿಯೋವನ್ನ ಬಿಡುಗಡೆ ಮಾಡಿದ್ರು. ಅದಾದ ನಂತರ ಏನು ಖುದ್ದು ಚೆಲುವರಾಜು ಅವರು ವೈಯಾಲಿಕಾವಲ್ ಪೊಲೀಸ್ ಸ್ಟೇಷನ್ಗೆ ಬಂದು ಒಂದು ದೂರನ್ನ ಕೊಟ್ಟಿರುವಂತದ್ದು. ಈ ರೀತಿ ನನ್ನ ಬಳಿ ಲಂಚ ಕೇಳ್ತಾ ಇದ್ದಾರೆ ಮತ್ತೆ ನನಗೆ ಜೀವ ಬೆದರಿಕೆ ಆಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವರು ಒಂದು ದೂರನ್ನ ಕೊಟ್ಟಿರುವಂತದ್ದು. ಆ ಒಂದು ದೂರಿನ ಅಡಿಯಲ್ಲಿ ಒಂದು 420 ಕೇಸ್ ಸಹ ಮುನಿರತ್ನ ಅವರ ವಿರುದ್ಧ ದಾಖಲಾಗಿರುವಂತದ್ದು. ಜೊತೆಗೆ ವೈಯಾಲಿಕಾವಲ್ ಪೊಲೀಸ್ ಸ್ಟೇಷನ್ ಅಲ್ಲಿ ಈಗಾಗಲೇ ಪ್ರಕರಣ ಸಹ FIR ದಾಖಲಾಗಿರುವಂತದ್ದು. ಪೊಲೀಸರು ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಮತ್ತೊಂದು ಎರಡು FIRಗಳು ಇಲ್ಲಿ ಸುಧಾ ಮಾಜಿ ಕಾರ್ಪೊರೇಟರ್ ಯಾರಿದ್ದಾರೆ, ಸೊ ಅವರು ಸಹ ಜಾತಿ ನಿಂದನೆ ಅಡಿಯಲ್ಲಿ ಒಂದು ಪ್ರಕರಣವನ್ನು ಸಹ ಕೊಟ್ಟಿರೋದು. ಅಂದ್ರೆ ಮುನಿರತ್ನ ಅವರು ಒಂದು ಸಮುದಾಯವನ್ನು ಗುರಿಯಾಗಿಸಿಕೊಂಡು ಅದರ ಬಗ್ಗೆ ಒಂದು ಅವಹೇಳನ ಆಗಿ ಮಾತನಾಡಿದ್ದಾರೆ ಅಂತ ಹೇಳ್ಬಿಟ್ಟು ವೇಲು ನಾಯಕ್ ಅವರು ಒಂದು ಅದೇ ಒಂದು ಸಮುದಾಯಕ್ಕೆ ಸೇರಿದ ವೇಲು ನಾಯಕ್ ಅವರು ಇದೀಗ ಒಂದು ಏನು ವೈಯಾಲಿಕಾವಲ್ ಪೊಲೀಸ್ ಸ್ಟೇಷನ್ಗೆ ಒಂದು ದೂರನ್ನ ಕೊಟ್ಟಿರುವಂತದ್ದು. ಆ ಒಂದು ದೂರನ್ನ ಆಧರಿಸಿ ಸಹ ವೈಯಾಲಿಕಾವಲ್ ಪೊಲೀಸರು ಒಂದು ಜಾತಿ ನಿಂದನೆ ಅಟ್ರಾಸಿಟಿ ಪ್ರಿವೆನ್ಷನ್ ಆಕ್ಟ್ ಅಡಿಯಲ್ಲಿ ಒಂದು ಪ್ರಕರಣ ದಾಖಲಿಸಿಕೊಂಡಿದ್ದು ಮತ್ತೆ ತನಿಖೆಯನ್ನ ಮಾಡಕ್ಕೆ ಮುಂದಾಗಿರುವಂತದ್ದು. ಯಾಕಂದ್ರೆ ಮಾಜಿ ಸಚಿವರಾದಂತಹ ಏನು ಮುನಿರತ್ನ ಅವರು ಗುತ್ತಿಗೆಗೆ ಸಂಬಂಧಿಸಿದಂತೆ ಗುತ್ತಿಗೆದಾರರ ಬಳಿ ಒಂದು ಹಣವನ್ನ ಕೇಳಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಚೆಲುವರಾಜ್ ಅವರು ಸಹ ಅವ್ರ ಮನೆಗೆ ಹೋಗಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಅವರಿಗೆ ಹಣ ಬಾಕಿ ಹಣ ಕೊಡಬೇಕು, ನೀನು ಇಷ್ಟು ಹಣ ಕೆಲಸ ಮಾಡಿಸ್ಕೊಂಡಿದ್ದೆ ಮತ್ತೆ ಹಣವನ್ನು ಕೊಡಬೇಕು ಅಂತ ಹೇಳ್ಬಿಟ್ಟು ಅವ್ರಿಗೆ ಒಂದು ಕಿರುಕುಳನ ಕೊಡ್ತಾರೆ. ಮತ್ತೆ ಅವರ ವಿರುದ್ಧ ಅವಹೇಳನಕಾರಿಯಾಗಿ ಸಹ ಮಾತಾಡ್ತಾರೆ. ಮತ್ತೊಂದು ವಿಚಾರದಲ್ಲಿ ಒಂದು ಜಾತಿಯನ್ನ ಆ ಒಂದು ಆಡಿಯೋದಲ್ಲಿ ತರ್ತಾರೆ. ಆದರೂ ಸಹ ವಿರುದ್ಧನೂ ಸಹ ಒಂದು ವೇಲು ನಾಯಕ್ ಬೇರು ಮಾಜಿ ಕಾರ್ಪೊರೇಟರ್ ಅಂತ ವೇಲು ನಾಯಕ್ ಅವರು ವೈಯಾಲಿಕಾವಲ್ ಪೊಲೀಸ್ ಠಾಣೆಗೆ ದೂರನ್ನ ಕೊಡ್ತಾರೆ. ಈ ರೀತಿ ನನ್ನ ಬಳಿ ಬಂದು ಚೆಲುವರಾಜ್ ಅವರು ಜಾತಿ ವಿರುದ್ಧ ಜಾತಿ ನಿಂದನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅವರು ಅವ್ರ ಬಳಿ ಹೇಳ್ಕೊಂಡಿರ್ತಾರೆ ಸುಧಾ. ಸೊ ಆ ಹಿನ್ನೆಲೆಯಲ್ಲಿ ಏನು ವೇಲು ನಾಯಕ್ ಅವರು ಬಂದು ಹೈಗ್ರೌಂಡ್ ಪೊಲೀಸ್ ಠಾಣೆಗೆ ಅಂದ್ರೆ ವೈಯಾಲಿಕಾವಲ್ ಪೊಲೀಸ್ ಠಾಣೆಗೆ ದೂರನ್ನ ಕೊಡ್ತಾರೆ. ಈ ಎರಡು ಪ್ರಕರಣಗಳನ್ನ ಸಹ ವೈಯಾಲಿಕಾವಲ್ ಪೊಲೀಸರು ಇದೀಗ ದಾಖಲು ಮಾಡಿಕೊಂಡು ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಒಂದು ಪ್ರಕರಣದಲ್ಲಿ ಜಾಮೀನು ರಹಿತ ಒಂದು ಸೆಕ್ಷನ್ಗಳನ್ನ ಪೊಲೀಸರು ಹಾಕಿರುವಂತದ್ದು. ಅಂದ್ರೆ ಜಾತಿ ನಿಂದನೆ ಯಾರು ಮಾಡ್ತಾರೆ ಅವರ ವಿರುದ್ಧ ಈಗಾಗಲೇ ಒಂದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ಗಳು ಇರುವಂತದ್ದು. ಅವರ ವಿರುದ್ಧ ಏನು ಖುದ್ದು ಏನು ಜಾಮೀನು ರಹಿತ ಸೆಕ್ಷನ್ಗಳ ಅಡಿಯಲ್ಲಿ ಒಂದು ಪ್ರಕರಣ ದಾಖಲಿಸಬೇಕಂತ ಹೇಳ್ಬಿಟ್ಟು ಒಂದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ಗಳು ಇರುವಂತದ್ದು. ಸೊ ಅದೇ ರೀತಿಯಾಗಿ ಪೊಲೀಸರು ಸಹ ಮಾಜಿ ಸಚಿವರಾದಂತಹ ಮುನಿರತ್ನ ಅವರ ವಿರುದ್ಧ ಒಂದು ಜಾತಿ ನಿಂದನೆ ಅಡಿಯಲ್ಲಿ ಒಂದು ಜಾಮೀನು ರಹಿತ ಅಡಿಯಲ್ಲಿ ಸೆಕ್ಷನ್ಗಳನ್ನ ದಾಖಲಿಸಿರುವಂತದ್ದು ಸುಧಾ.
ಎಸ್ ಅರುಣ್, ಎಸ್ ಅರುಣ್, ಇದೀಗ ನಿನ್ನೆ ಮಧ್ಯಾಹ್ನ ಒಂದು FIR ದಾಖಲಾಗಿದೆ. ಜೊತೆಗೆ ನಿನ್ನೆ ತಡರಾತ್ರಿ ಕೊಟ್ಟಿರುವಂತಹ ಕಂಪ್ಲೇಂಟ್ ನಲ್ಲೂ ಕೂಡ FIR ಆಗಿದೆ, ಡಬಲ್ FIR ಆಗಿದೆ. ಇನ್ನೂ ಕೂಡ ಪೊಲೀಸರು ಇದರ ಕುರಿತಾದಂತ ಆಕ್ಷನ್ ಅನ್ನ ತೆಗೆದುಕೊಂಡಿಲ್ಲ. ಯಾವಾಗ ಇವತ್ತೇನಾದ್ರೂ ತೆಗೆದುಕೊಳ್ತಾರಾ? ಅರೆಸ್ಟ್ ಆಗ್ತಾರಾ ಮುನಿರತ್ನ?
ಖಂಡಿತ ಸುಧಾ, ಒಂದು ಪ್ರಕರಣದಲ್ಲಿ ಮುನಿರತ್ನ ಅವರಿಗೆ ಜಾಮೀನು ರಹಿತ ಶಿಕ್ಷಣಗಳು ಹಾಕಿರೋದ್ರಿಂದ ಅವರು ಅರೆಸ್ಟ್ ಆಗಬೇಕಾಗುವಂತ ಸಾಧ್ಯತೆ ಕಂಡು ಬರ್ತಾ ಇದೆ. ಯಾಕಂದ್ರೆ ಒಬ್ಬ ವ್ಯಕ್ತಿ ಬೇರೆ ಒಂದು ಜಾತಿಯನ್ನ ಅವಹೇಳನಕಾರಿಯಾಗಿ ಮಾತಾಡಿರೋದ್ರಿಂದ ಸೊ ಅದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಕ್ಲಿಯರ್ ಆಗಿ ಹೇಳ್ತಾ ಇರುವಂತದ್ದು, ಕೂಡಲೇ ಅವರನ್ನು ಅರೆಸ್ಟ್ ಮಾಡಬೇಕು ಮತ್ತೆ ಆ ಸ್ಪಾಟ್ ಮಜರನ್ನ ಮಾಡಬೇಕಂತ ಹೇಳ್ಬಿಟ್ಟು. ಸೊ ಈ ಒಂದು ಪ್ರಕರಣದಲ್ಲಿ ಸದ್ಯ ರಾತ್ರಿ ಏನು FIR ಒಂದು ಜಾತಿ ನಿಂದನೆ ಅಡಿಯಲ್ಲಿ ಒಂದು FIR ಹಾಕಿರುವಂತದ್ದು. ಸೊ ಆ ಒಂದು ಪ್ರಕರಣದಲ್ಲಿ ಪೊಲೀಸರು ಈಗ ಏನು ಮಾಡ್ತಾರೆ ಅನ್ನೋದು ಸಾಕಷ್ಟು ಕುತೂಹಲಕಾರಿಯಾಗಿ ಹಾಕಿರೋದು. ಯಾಕಂದ್ರೆ ಜಾತಿ ನಿಂದನೆ ಕೇಸು ಸಾಕಷ್ಟು ಸ್ಟ್ರಾಂಗ್ ಆಗಿರುತ್ತೆ. ಸೊ ಅದು ಸುಪ್ರೀಂ ಕೋರ್ಟ್ ಮತ್ತೆ ಏನು ನಿವೃತ್ತ ಅಂದ್ರೆ ಯಾರು ಹೈಕೋರ್ಟ್ ಅಲ್ಲೇ ಒಂದು ಜಾಮೀನು ಆಗಬೇಕಾಗಿರುವಂತದ್ರಿಂದ ಸೊ ಅವರು ಯಾವ ರೀತಿ ಈ ಒಂದು ಪ್ರಕರಣವನ್ನು ತನಿಖೆ ಮಾಡ್ತಾರೆ ಅನ್ನೋದು ಸಹ ಕಾದ್ ನೋಡಬೇಕಾಗುತ್ತೆ. ಯಾಕಂದ್ರೆ ರಾತ್ರಿ FIR ಆಗಿದೆ. ಸೊ ಈಗ ಅವರು ಸ್ಮಾರ್ಟ್ ಮಾಜರ್ಗೆ ಏನಾದರೂ ದೂರದಾರನ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಸ್ಪಾಟ್ ಮಾಜರ್ ಮಾಡ್ತಾರೆ ಅಥವಾ ಖುದ್ದು ಮುನಿರತ್ನ ಅವ್ರಿಗೆ ಏನಾದ್ರು ನೋಟಿಸ್ ಕೊಟ್ಟು ಠಾಣೆಗೆ ಬರ್ಬೇಕಂತ ಹೇಳ್ಬಿಟ್ಟು ಅವರು ಏನು ಮಾಡ್ತಾರೆ ಅನ್ನೋದನ್ನ ಕಾದ್ ನೋಡಬೇಕು. ಒಂದ್ ವೇಳೆ ಏನಾದರೂ ಈ ಒಂದು ಪ್ರಕರಣದಲ್ಲಿ ಏನಂದ್ರೆ ಜಾಮೀನು ಸಿಕ್ಕಿಲ್ಲ ಅಂದ್ರೆ ಅವರು ಮುನಿರತ್ನ ಅವರು ಏನಾದ್ರು ತಲೆ ಮರೆಸ್ಕೊಂಡು ಅಥವಾ ಸ್ವಿಚ್ ಆಫ್ ಮಾಡ್ಕೊಂಡು ಬೇರೆ ಕಡೆ ಹೋಗುವ ಸಾಧ್ಯತೆ ಏನಾದ್ರು ಇರುತ್ತೆ ಅನ್ನೋದು ಸಹ ಪೊಲೀಸರು ನೋಡಬೇಕಾಗುತ್ತೆ. ಸೊ ಹಾಗಾಗಿ ಮೊದಲನೇದಾಗಿ ಜಾತಿ ನಿಂದನೆ ಪ್ರಕರಣ ಆಗೋದ್ರಿಂದ ಮೊದಲನೇದಾಗಿ ಅದಕ್ಕೆ ಆ ಒಂದು ಪ್ರಕರಣದಲ್ಲಿ ಒಂದು ತನಿಖೆಯನ್ನ ಮಾಡ್ತಾರೆ. ನಂತರ ಏನು ಅವರು ಲಂಚಕ್ಕೆ ಒಂದು ಕಿರುಕುಳ ಕೊಟ್ಟರು, ಏನೋ ದುಡ್ಡಿಗಾಗಿ ಒಂದು ಕಿರುಕುಳ ಕೊಟ್ಟರು ಅನ್ನೋ 420 ಕೇಸ್ ಏನಿದೆ, ಸೊ ಅದರ ವಿರುದ್ಧನೂ ಸಹ ಪೊಲೀಸರು ತನಿಖೆ ಮಾಡುವಂತ ಸಾಧ್ಯತೆ ಇರುವಂತದ್ದು. ಸುಧಾ.
ಓಕೆ, thank you ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ ಅರುಣ್.